ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ನನಗೆ ಹುಷಾರಿರಲಿಲ್ಲ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಸೊ ತುಂಬ ವಿಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಮಾಡಿದರೆ ನನ್ನ ಯೂಟ್ಯೂಬ್ ಚಾನಲ್ ಬಂದು ತುಂಬಾ ಗ್ರೋ ಆಗ್ತಾಯಿತ್ತು. ಅದು ನನಗೆ ಸ್ವಲ್ಪ ಬೇಜಾರಿದೆ. ಇವಾಗಲೂ ಹುಷಾರಿಲ್ಲ, ಬಟ್ ವಿಡಿಯೋ ಪಾಸ್ ಮಾಡಿ ಮಾಡಿ ಮಾಡ್ತೀನಿ. ನಾನು ಲಾಸ್ಟಲ್ಲಿ ಹೇಳ್ತಾ ಇದ್ದೆ, ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಎಂಡ್ವರೆಗೂ ನಾನು ಮಾತನ್ನು ಸ್ಟಾಪ್ ಮಾಡೋದಿಲ್ಲ, ಕಂಟಿನ್ಯೂ ಮಾತಾಡ್ತೀನಿ ಅಂತ. ಬಟ್ ಅದು ಏನಾಯಿತೋ ಏನೋ ಗೊತ್ತಿಲ್ಲ, ಥ್ರೋಟ್ ಇನ್ಫೆಕ್ಷನ್ ಆಗಿ ನನಗೆ ಕಂಟಿನ್ಯೂಸ್ಲಿ ಮಾತಾಡ್ಲಿಕ್ಕೆ ಸ್ವಲ್ಪ ಬರ್ತಿಲ್ಲ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನೀವು ನೋಡ್ತಾ ಇದ್ರೆ microfinance ಹಾವಳಿ ತುಂಬ ಆಗಿದೆ. ಈ ಒಂದು ಮೈಕ್ರೋ ಫೈನಾನ್ಸಿಂದ ಜನ ತುಂಬಾ ಸಾವನ್ನು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಸರ್ಕಾರನೂ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ ಅಂತ ಹೇಳಿಬಿಟ್ಟು ನಾನು ಇದ್ರದ್ದು ಒಂದು ಲಾಸ್ಟ್ ವಿಡಿಯೋ ಹಾಕಿದ್ದೀನಿ ನಾನು. ಅದರಲ್ಲಿ ಸರ್ಕಾರದ ಪಾತ್ರ ಏನು ಮತ್ತು ಜನರ ಪಾತ್ರ ಏನಿದೆ ಅನ್ನೋದನ್ನು ಹಾಕಿದ್ದೆ. ಸೊ ಅದರ ಒಂದು ನೆಕ್ಸ್ಟ್ ವರ್ಷನಾಗಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ microfinance ಅಂದರೆ ಸಾಲ ಮನ್ನಾ ಮಾಡ್ತಾರೆ, ಇಲ್ಲ ಸಾಲ ಮನ್ನಾ ಮಾಡಿ ಅಂತ ನಾವು ಅರ್ಜಿನ ಕೊಡ್ಬೋದು. ಬಟ್ ಇದರಿಂದ ಏನು ಒಂದು ಒಳ್ಳೇದು ಕೆಟ್ಟದ್ದು ಆಗುತ್ತೆ, ಜನರು ಯಾವ ರೀತಿ ಎಚ್ಚೆತ್ಕೋಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಆಗಿದೆ, ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡಿ. ಈ microfinance ಅನ್ನೋ ಮಾಫಿಯಾ ಮಾಫಿಯಾದ ಬಗ್ಗೆ ನಾನು ಇಲ್ಲಿ ಹೇಳಿದ್ದೀನಿ. ಸೊ ಏನೆಲ್ಲ ಇದರಲ್ಲಿದೆ, ನಾವು ಯಾವ ರೀತಿ ಇದನ್ನು ಫೇಸ್ ಮಾಡಬೇಕು ಅನ್ನೋದನ್ನು ದಯವಿಟ್ಟು ಈ ವಿಡಿಯೋ ನೋಡಿರೋರು ನನಗೆ ಕಮೆಂಟ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದರೆ, ನಾನು ಸ್ಕೀಮ್ಗಳ ಬಗ್ಗೆ ವಿಡಿಯೋಸ್ ಹಾಕ್ತೀನಲ್ವ, ಈ ಒಂದು ಗೌರ್ಮೆಂಟ್ ಗೃಹಲಕ್ಷ್ಮಿದಾಗಿರ್ಬೋದು ಅಥವಾ ರೇಷನ್ ಕಾರ್ಡ್ದಾಗಿರ್ಬೋದು, ಪಿಂಚಣಿದಾಗಿರ್ಬೋದು. ಇದಕ್ಕೆ ಇಲ್ಲಿ ನೋಡ್ತಾ ಇದ್ರೆ ಒಂದು ಕಮೆಂಟ್ ಹಾಕ್ತೀನಿ ನಾನು. ಅವರು ಕಮೆಂಟ್ ಹಾಕಿದ್ದಾರೆ, ನಿಮಗೆ ಹೇಳೋವಂಥ ರೈಟ್ಸನ್ನು ಯಾರು ಕೊಟ್ಟಿದ್ದಾರೆ ಅಂತ ಹಾಕಿದ್ದಾರೆ. ಸರಿ, ನನಗೆ ಹೇಳೋವಂಥ ರೈಟ್ಸ್ ಇಲ್ಲ ಅಂತಲೇ ನಾನು ಒಪ್ಕೊಳ್ಳೋಣ. ಬಟ್ ನಿಮಗೆ ರೈಟ್ಸ್ ಇದ್ದರೆ ನೀವು ಬಂದು ಇದೇ ಥರ ವಿಡಿಯೋ ಮಾಡಿ ಜನರಿಗೆ ಉತ್ತರನ ಕೊಡ್ರಿ ಅಂತ ನಾನು ಹೇಳ್ತೀನಿ. ಇದು ಒಂದು ಮೇ ಕಮೆಂಟಿಗೆ ನಾನು ತಲೆ ಕೆಡ್ಸ್ಕೊತಲೇ ಇದನ್ನು ಕ್ಲಾರಿಫಿಕೇಷನ್ ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ. ಏನಕ್ಕಂತೇಳಿದರೆ, ಇಲ್ಲಿ ಬಂದು ನಾನು ಕುತ್ಕೊಂಡು ಹೇಳ್ತಾ ಇದ್ದೀನಿ ಅಂದರೆ ಒಂದು ವಿಷಯದ ಬಗ್ಗೆ ನಾನು ಹತ್ತಾರು ಸರಿ ಯೋಚನೆ ಮಾಡಿ ಅದನ್ನು ಟಿ ವಿ ಮಾಧ್ಯಮದಲ್ಲಿ ಪ್ರಸಾರ ಆಗಿ ಆ ವಿಷಯ ಸರಿನೋ ತಪ್ಪೋ ಯಾವ ರೀತಿ ಹೇಳ್ಬೋದು ಅನ್ನೋದನ್ನು ನಾನು ಡಿಸೈಡ್ ಮಾಡ್ಕೊಂಡು ಬಂದು ನಾವಿಲ್ಲಿ ಹೇಳ್ತೀವಿ. ಅದರಲ್ಲೂ ಗೌರ್ಮೆಂಟ್ ಸ್ಕೀಮ್ಸ್ ಅಂತ ಹೇಳಿದರೆ ನಾವು ಸುಳ್ಳು ಬಂದು ಹೇಳಲಿಕ್ಕಾಗೋದಿಲ್ಲ. ಕೈಲಾಗದೇ ಇರೋರು ಮೈಯೆಲ್ಲ ಪರ್ಚ್ಕೊಂಡ್ರು ಅಂತ ನಮ್ಮ ಕಡೆ ಒಂದು ಗಾದೆ ಮಾತಿದೆ. ಸೊ ಅವರು ಎರಡು ವರ್ಷ ಆಗಿದೆ ಚಾನಲ್ ಮಾಡಿ, ಒಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ. ಇಷ್ಟ ಇದ್ದರೆ ನೋಡಬೇಕು, ಇಲ್ಲಾಂದರೆ ಮುಚ್ಕೊಂಡು ಹೋಗಬೇಕು. ನಾನು ಇಷ್ಟೇ ಹೇಳೋದು. ಏನಕ್ಕೆ ಅಂತ ಹೇಳಿದರೆ, ಎಷ್ಟೋ ಜನ ಇವತ್ತು ನ್ಯೂಸ್ ಚಾನಲ್ಗಳಿಗಿಂತ ಯೂಟ್ಯೂಬನ್ನು ನೋಡೋರು ಜಾಸ್ತಿ ಆಗಿದ್ದಾರೆ. ಇಲ್ಲಿ ನಾವು ಕೊಡ್ತಕ್ಕಂಥ ಇನ್ಫಾರ್ಮೇಷನ್ ಸರಿಯಾಗಿದ್ದರೆ ಮಾತ್ರ ಜನ ನಮ್ಮನ್ನು ಫಾಲೋ ಮಾಡ್ತಾರೆ, ಅದರ್ವೈಸ್ ಫಾಲೋ ಮಾಡೋದಿಲ್ಲ. ಸ್ವಲ್ಪ ಕಮೆಂಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡ್ಕೊಂಡು ಕಮೆಂಟ್ ಹಾಕಿ. ಏನಕ್ಕಂತೇಳಿದ್ರೆ ನಿಮ್ಮ ಒಂದು ಕಮೆಂಟಿಂದ ಅದು ಬೇರೆಯವ್ರಿಗೆ ಇಂಪ್ಯಾಕ್ಟ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಾವುಗಳು ಆ್ಯಕ್ಷನ್ ತೊಗೋಬೋದು. ಏನಕ್ಕಂತೇಳಿದ್ರೆ ನಾವು ಸು ಇಲ್ಲಿ ಏನು ಹೇಳ್ತಾ ಇದ್ದೀವಿ ಅದನ್ನು ನಾವು ಯಾವ ರೀತಿಯಲ್ಲಿ ಕ್ಲಾರಿಫಿಕೇಷನ್ ತೊಗೊಂಡು ಮಾಡಿರ್ತೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಸೊ ಒಬ್ಬ ಮನುಷ್ಯನಿಗೆ ಒಂದು ಕಮೆಂಟ್ ಮಾಡ್ಬೇಕಾದ್ರೆ, ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿಕೊಂಡು ಮಾತಾಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
micro finance micro finance ಅಂತ ಹೇಳಿದರೆ ಸೊ ಎಲ್ರಿಗೂ ಗೊತ್ತಿದೆ. ಮೈಕ್ರೋ ಫೈನಾನ್ಸಲ್ಲಿ ಬಂದು ಒಂದು ವಾರದ್ದು ಕಟ್ಟೋದಿರ್ಬೋದು, ತಿಂಗಳ ಕಟ್ಟೋದಿರ್ಬೋದು, ಮನೆ ಮೇಲೆ ಸಾಲ ಆಗಿರ್ಬೋದು, ಅಥವಾ ಈ ಗಾಡಿಗಳ ಮೇಲೆ ಸಾಲ ತೊಗೊಂಡಿರೋರು, ಈ ಒಂದು ಸುಮಾರಷ್ಟು ಕೆಟಗರಿಗಳು ಎನ್ ಬಿ ಎಫ್ ಸಿನಲ್ಲಿ ಬರ್ತವೆ. ಎನ್ ಬಿ ಎಫ್ ಸಿ ಅಂತ ಹೇಳಿದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಸೆಕ್ಟರ್ ಅಂತ ಹೇಳಿಬಿಟ್ಟು, ಸೊ ಇದರಲ್ಲಿ ಇವರ ಒಂದು ರೇಟ್ ಆಫ್ ಇಂಟ್ರೆಸ್ಟು ಕೆಲವೊಬ್ರದ್ದು ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ, ಕೆಲವೊಬ್ರದ್ದು ಏನಂತ ಹೇಳಿದರೆ ಆರ್ ಬಿ ಐ ಇಂಟ್ರೆಸ್ಟನ್ನು ಜಾಸ್ತಿ ಮಾಡಿದಾಗ ಇವರು ಮಿಡ್ಲಲ್ಲಿ ಕಂತುಗಳನ್ನು ಜಾಸ್ತಿ ಮಾಡ್ತಾರೆ. ಅಥವಾ ಏನಂತ ಹೇಳಿದ್ರೆ ಇವಾಗ ಎರಡು ವರ್ಷ ಇದೆ, ಎರಡು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳು ಈ ಥರ ಜಾಸ್ತಿ ಮಾಡ್ತಾರೆ. ಇದನ್ನು ಜನರಿಗೆ ಅವರು ತಿಳಿಸಿ ಹೇಳಿರೋದಿಲ್ಲ. ಇದರಲ್ಲಿ ತುಂಬ ಮೋಸ ಇದೆ. ಅವರ ಒಂದು ಟಾರ್ಗೆಟಿಗೋಸ್ಕರ ಇಲ್ಲಿ ಜನರನ್ನ ಬಲಿ ಕೊಡ್ತಾ ಇದ್ದಾರೆ. ಅವರಿಗೆ ಸಿಕ್ಕಾಪಟ್ಟೆ ಟಾರ್ಗೆಟ್ ಇರುತ್ತೆ. ಅದರಲ್ಲೂ ಈ ಜೆ ಎಫ್ ಎಮ್ ಅನ್ನೋದೇನಿದೆ ಅಲ್ವಾ, ಜನವರಿ ಫೆಬ್ರವರಿ ಮಾರ್ಚ್ ಅನ್ನೋದು, ಮಾರ್ಚಲ್ಲಿ ಬಂದು ಫೈನಾನ್ಷಿಯಲ್ ಇಯರ್ ಎಂಡ್ ಆಗಿರೋದ್ರಿಂದ ಅವರಿಗೆ ರಿಕವರಿನೂ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ಲಸ್ ಜನರಿಗೆ ಲೋನ್ ಕೊಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಈ ಒಂದು ಪ್ರೆಸರ್ನ ಬಂದು ಜನಗಳ ಮೇಲೆ ಹಾಕ್ತಾರೆ. ಹಾಕಿದಾಗ ನಮ್ಮ ಜನಗಳು ಏನಂತ ಹೇಳಿದ್ರೆ ಅವರ ಅವಶ್ಯಕತೆಗಳಿಗೆ ತೊಗೊಂಡಿರ್ತಾರೆ. ನಾನು ಖಂಡಿತ ತಪ್ಪು ಅಂತ ಹೇಳೋದಿಲ್ಲ, ಬಟ್ ಅವರಿಗೆ ಅಷ್ಟಾಗಿ ತಿಳಿಸಿ ಹೇಳಿರೋದಿಲ್ಲ. ಇವರಿಗೂ ಅವಶ್ಯಕತೆ ಇರುತ್ತೆ, ಕೇಳಬೇಕು ಅಂತ ಹೋಗಿರೋದಿಲ್ಲ. ಇವತ್ತು ಹೀಗೆ ನೋಡ್ತಿರ್ಬೇಕಾದ್ರೆ ನಮ್ಮ ದಾವಣಗೆರೆಯ ಒಬ್ಬ ವ್ಯಕ್ತಿ ಚೋಳ ಟಾಟಾ ಕ್ಯಾಪಿಟಲ್ ಅನ್ನೋ ಒಂದು ಕಂಪನಿನಲ್ಲಿ ಸಾಲನ ತಗೊಂಡಿರ್ತಾರೆ. ಅವರು ಬಂದು ಹತ್ತು ಲಕ್ಷದ ಚಿಲ್ಲರೆ ಸಾಲ ತಗೊಂಡಿರ್ತಾರೆ. ಅವರ ಒಂದು ಕಂತುಗಳು ಪೂರ್ತಿ ಪೂರ್ಣಗೊಂಡಿದೆ. ಪೂರ್ಣಗೊಂಡು ಅವ್ರ ಹತ್ರ ಎನ್ ಒ ಸಿ ಕೂಡ ಇದೆ. ತೊಂಬತ್ತೊಂಬತ್ತು ರೂಪಾಯಿ ಯಾವುದೋ ಒಂದು ಚಾರ್ಜಸ್ ಬ್ಯಾಲೆನ್ಸ್ ಉಳಿದಿದೆ. ಆ ತೊಂಬತ್ತೊಂಬತ್ತು ರೂಪಾಯಿ ಬ್ಯಾಲೆನ್ಸಿಗೆ ಐವತ್ತೆಂಟು ಸಾವಿರ ರೂಪಾಯಿನ ಅವರು ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಸೇರಿಸಿ ಹಾಕಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ನಾನೊಬ್ಬ ಎಜುಕೇಟೆಡ್ ಆಗಿರೋದಕ್ಕೆ ಇವತ್ತು ಮಾಧ್ಯಮದ ಮುಂದೆ ಬಂದೆ, ನಾನೇನಾದರೂ ಅನ್ಎಜುಕೇಟೆಡ್ ಆಗಿದ್ದರೆ ಸೊ ಜನ ಈ ರೀತಿಯಾಗಿ ಮೋಸ ಹೋಗ್ತಾರೆ ಅಂತ. ಸೊ ದಯವಿಟ್ಟು ಹೇಳ್ತೀನಿ, ಸಾಲ ತೊಗೊಂಡಿದ್ದೀವಿ ಅಂದ ತಕ್ಷಣ ನಾವು ಹೆದರ್ಕೋಬೇಕು ಅನ್ನೋದು ಯಾವ ಕಾನೂನಲ್ಲೂ ಇಲ್ಲ. ಸಾಲ ತೊಗೊಂಡಿದ್ದೀವಿ, ಕಟ್ಟಬೇಕು ಅಂತ ತೊಗೊಂಡಿರ್ತೀವಿ. ಸೊ ಸಾಲ ಕೇಳಬೇಕಾಗಿರೋರು ಕೊಡಬೇಕಾದ್ರೆ ಹೇಗೆ ಯಾರಿಗೂ ಹೇಳ್ದಲ್ಲೇ ಕೊಟ್ಟಿರ್ತಾರಲ್ವ, ಸೊ ಅವ್ರು ಕೇಳಬೇಕಾದ್ರೇನು ಅದೇ ರೀತಿಯೇ ಅವರು ಕೇಳಬೇಕಾಗಿರುತ್ತೆ. ನಮ್ಮ ಮರ್ಯಾದೆ ಎಲ್ಲಿವರೆಗೂ ಕಾಪಾಡ್ತಾರೋ ಸೊ ನಾವು ಅಲ್ಲಿವರೆಗೂ ಅವರಿಗೆ ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಕಾನೂನಲ್ಲಿ ಒಂದಿದೆ, ಏನಂತ ಹೇಳಿದರೆ, ಹೆಂಡತಿ ಗಂಡನಿಗೆ ಗೊತ್ತಿಲ್ಲದಲ್ಲೇ ಸಾಲ ಮಾಡಿದರೆ ಅದನ್ನು ಗಂಡನ ಹತ್ರ ಹೋಗಿ ಕೇಳೋವಂಥ ರೈಟ್ಸ್ ಇಲ್ಲ ಅನ್ನೋದನ್ನು ನಾನು ಓದಿದ್ದೀನಿ. ಏನಕ್ಕಂತೇಳಿದರೆ ಅವರು ಗೌಪ್ಯವಾಗಿ ಇಡಬೇಕು. ಇದು ನನ್ನ ಒಂದು ಪರ್ಸ್ನಲ್ಲಿ ನಾನು ದುಡಿತಾ ಇದ್ದೀನಿ, ನಾನು ಸಾಲ ತೊಗೊಂಡಿದ್ದೀನಿ, ಸಾಲ ಕೊಡಬೇಕಾದ್ರೆ ಅವ್ರು ಯಾರನ್ನು ಶ್ಯೂರಿಟಿ ಕೇಳಿರೋದಿಲ್ಲ, ಯಾರನ್ನು ಏನು ಕೇಳಿದೆ ಸಾಲ ಕೊಟ್ಟಿರ್ತಾರೆ ಅಂದಾಗ ನಾನು ಹೆಂಡತಿ ಸಾಲ ತೊಗೊಂಡು ಗಂಡನ ಹೋಗಿ ಲೋನ್ ಕೇಳ್ತೀವಿ ಅಂತ ಹೇಳಿದರೆ ಅವಳು ಕಾನೂನು ರೀತಿ ಹೋರಾಡ್ತಕ್ಕಂಥದ್ದು ಕಾನೂನಲ್ಲಿ ಇದೆ. ಸೊ ಇದನ್ನು ಯಾರನ್ನು ನಾವು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಯಾರು ಇಲ್ಲಿ ದೊಡ್ಡ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಾಲಗಳಿಗೆ ಸೂಸೈಡ್ ಮಾಡ್ಕೊತಾ ಇಲ್ಲ. ಇವತ್ತು ನಿಮ್ಮ ಜೀವಕ್ಕೆ ತುಂಬಾ ಬೆಲೆ ಇದೆ. ನೀವು ಒಬ್ಬರು ಸೂಸೈಡ್ ಮಾಡ್ಕೊಳೋದ್ರಿಂದ ನಿಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ಫ್ಯಾಮಿಲಿ ಇರುತ್ತೆ, ನಿಮ್ಮ ಹೆಂಡತಿ ಮಕ್ಕಳು ಅಥವಾ ನಿಮ್ಮ ಗಂಡ ಮಕ್ಕಳು ಇರ್ತಾರೆ. ಅವರಿಗೆ ಯಾವ ಸಂಸ್ಥೆಯವರು ಬಂದು ದುಡ್ಡನ್ನು ತಗೊಳ್ಳಿ ಅಂತ ಕೊಡೋದಿಲ್ಲ. ಸೊ ನೀವು ಇದು ಫೇಸ್ ಮಾಡಬೇಕು. ಎಲ್ಲಿವರೆಗೂ ಅವ್ರು ನಿಮ್ಮ ಹತ್ರ ನಿಮ್ಮ ನಿಮ್ಮ ಹಣಕಾಸಿನ ವಿಚಾರ ನಿಮ್ಮವರೆಗೂ ಮಾತಾಡ್ತಾರೆ, ನೀವು ಅಲ್ಲಿವರೆಗೂ ಟೈಮ್ ಕೇಳ್ಬೋದಿಲ್ಲ ಅಂತ ಹೇಳಿದರೆ, ಸೊ ನನ್ನ ಪ್ರಕಾರ ಅವರು ಮನೆ ಬಾಗಿಲಿಗೆ ಬಂದು ಆ ಥರ ಎಲ್ಲ ಮಾಡೋವಂಥ ರೈಟ್ಸೇ ಇಲ್ಲ. ನೀವು ಕಾನೂನು ರೀತಿಯಾಗಿ ಅದಕ್ಕೆ ಹೋರಾಟ ಮಾಡ್ಬೋದು. ಬಟ್ ಕಾನೂನು ರೀತಿಯಾಗಿ ಹೋರಾಟ ಮಾಡಲಿಕ್ಕೆ ನಮಗೆ ನಾಲೆಡ್ಜ್ ಇಲ್ಲ, ಖಂಡಿತ ನಾನು ಒಪ್ಕೊತೀನಿ. ಬಟ್ ಇವಾಗ ಸರ್ಕಾರನೇ ನಿಮ್ಮ ಪರವಾಗಿ ನಿಂತ್ಕೊಂಡಿದೆ ಅಂದಾಗ ಸೊ ನೀವು ಯಾರನ್ನೂ ಇದ್ರ ಬಗ್ಗೆ ಎದುರುವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಆಮೇಲೆ ಸಾವಿರ ಜನ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಸಾವಿರ ಜನ ಸಾವಿರ ಮಾತಾಡ್ತಾರೆ, ಕಟ್ಟೋಕ್ಕಾಗಿಲ್ಲ ಅಂದರೆ ಏನಕ್ಕೆ ತೊಗೋಬೇಕು ಅಂತ. ನೀವು ಇವತ್ತು ಸಾಲ ಮಾಡಿರೋದಿಲ್ಲ, ನೀವು ಸಾಲ ಮಾಡಿರೋದು ಒಂದಷ್ಟು ವರ್ಷದಿಂದ ಸಾಲ ಮಾಡ್ಕೊಂಡು ಬಂದಿರ್ತೀರ, ಒಂದಷ್ಟು ವರ್ಷದಿಂದ ಕಟ್ಕೊಂಡು ಬಂದಿರ್ತೀರ. ಬಟ್ ಇವಾಗ ಕಟ್ಲಿಕ್ಕಾಗಿಲ್ಲ ಅಂತ ಹೇಳಿದರೆ ಒಂದು ಟೈಮ್ ಕೆಟ್ಟಿರ್ಬೋದು, ಇಲ್ಲ ಕೆಲಸ ಇಲ್ಲದೆ ಇರ್ಬೋದು, ಬರುತ್ತೆ. ಮನುಷ್ಯ ಅಂದಾಗ ಸಾವಿರ ಬರುತ್ತೆ. ಹೇಳೋರ ಮಾತಿಗೆ ತಲೆ ಕೊಡಬೇಡಿ, ಯಾವುದೇ ಕಾರಣಕ್ಕೂ ತಲೆ ಕೊಡಬೇಡಿ. ನಿಮ್ಮ ಜೀವ, ನಿಮ್ಮ ಜೀವನ ಇದು, ಇದನ್ನು ನೀವು ಫೇಸ್ ಮಾಡಬೇಕು. ನಾವು ಎಲ್ಲಿವರೆಗೂ ಫೇಸ್ ಮಾಡೋದಿಲ್ವೋ ಅಲ್ಲಿ ಅಲ್ಲಿವರೆಗೂ ತುಳಿಯೋರು ತುಂಬ ಜಾಸ್ತಿ ಆಗ್ತಾರೆ. ಇದರಲ್ಲಿ ನಾವು ಈಸಿಯಾಗಿ ಹೊರಬರಲಿಕ್ಕೆ ತುಂಬಾ ದಾರಿಗಳಿದೆ. ಒಂದು ಸರ್ಕಾರನೇ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ. ಸೊ ಇನ್ನೊಂದು ಏನಂತ ಹೇಳಿದರೆ, ಸಂಜೆ ಆರು ಗಂಟೆ ಮೇಲೆ ಯಾವುದೇ ಮೈಕ್ರೋ ಫೈನಾನ್ಸರ್ ಬರೋ ಹಾಗಿರೋದಿಲ್ಲ. ಮತ್ತು ಬೆಳಗ್ಗೆ ಅವರು ಬೆಳಗ್ಗೆ ಬೆಳಗ್ಗಿನ ಆರು ಗಂಟೆಗೆಲ್ಲ ಬಂದು ನಿಲ್ತಾರಲ್ವ, ಆ ಥರ ಬರಂಗಿರೋದಿಲ್ಲ. ಸಾಲ ತೊಗೊಂಡಿರೋ ವ್ಯಕ್ತಿ ಬಿಟ್ಟು ಮೂರನೇ ವ್ಯಕ್ತಿ ಹತ್ರ ಸಾಲ ಕೇಳಂಗಿರೋದಿಲ್ಲ. ಇದೆಲ್ಲ ಕಾನೂನಲ್ಲಿದೆ, ಇದನ್ನು ಯಾರನ್ನೂ ತಿಳಿಸ್ಬಿಟ್ಟು ಹೇಳೋದಿಲ್ಲ. ಸಾಲ ತೊಗೊಂಡಿದ್ದಾರೆ, ನೀವು ಕೊಡಬೇಕು, ನಿಮ್ಮ ತಪ್ಪು, ಹೌದು ನಮ್ಮ ತಪ್ಪು, ನಾವು ಒಪ್ಕೊತೀವಿ. But R B I guidelines ಪ್ರಕಾರ ಅವ್ರೇನು ಸಾಲ ಕೊಟ್ಟಿರೋದಿಲ್ಲ, ಅದನ್ನು ಮೀರಿಬಿಟ್ಟು ಅವ್ರು ಸಾಲ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಅವ್ರೇನು ತೊಗೋಬೇಕು ಆಲ್ರೆಡಿ ಅಷ್ಟನ್ನು ತೊಗೊಂಡು ಮತ್ತೆ ಇನ್ನೂ ಕಿತ್ಕೊಳ್ಲಿಕ್ಕೆ ನೋಡ್ತಿದ್ದಾರೆ. ಟೈಮ್ ಕೊಡಬೇಕು. ನೀವು ತೊಗೊಂಡಿದ್ರೆ ನೀವು ಕಟ್ಟಲ್ಲ ಅಂತ ಹೇಳ್ತೀರಾ, ನೀವು ಟೈಮ್ ಕೇಳ್ತಾ ಇದ್ದೀರಾ, ಬಟ್ ಅವರು ಅದನ್ನು ಬೇರೆ ಬೇರೆ ರೀತಿಯಾಗಿ ಬಿಂಬಿಸ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ನನ್ನ ಇನ್ನೊಂದು ಮನವಿ ಏನಂತ ಹೇಳಿದರೆ, ಸಾಲ ತೊಗೊಂಡಿದ್ರೆ ಸಾಲ ಕಟ್ತಾ ಇಲ್ಲ ನೀವು, ಓಕೆ, ಸರ್ಕಾರಕ್ಕೆ ಸಾಲ ಮನ್ನಾ ಮಾಡಬೇಕು ಅನ್ನೋ ಒಂದು ಮನವಿನೂ ಕೊಟ್ಟಿದ್ದೀರಾ. ಬಟ್ ಇದಕ್ಕೆ ನನಗೆ ನಿಜವಾಗ್ಲೂ ಕಮೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಏನಕ್ಕೆ ಅಂತೇಳಿ ನಿಮ್ಮ ಒಂದು ಕಮೆಂಟ್ಸ್ಗಳೇ ಸರ್ಕಾರಕ್ಕೆ ರೀಚ್ ಆಗೋದು. ಸೊ ಸಾಲ ತೊಗೊಂಡಿರೋದು ಇವಾಗ ಎಲ್ಲ microfinance ಅವ್ರದ್ದು ಸಿಬಿಲಲ್ಲಿ ಬಂದಿದೆ, ಸಿಬಿಲಲ್ಲಿ ತೋರಿಸ್ತಾ ಇದೆ. ಸೊ ಇವಾಗ ನೀವು ಕಟ್ಟೋದು ಬಿಟ್ಟಿದ್ದೀರಾ, ನಿಮ್ಮ ಸಾಲ ಮನ್ನಾ ಆಯಿತು ಅಂತ ಹೇಳಿದರೆ ಅದೇನಾದರೂ ಸಿಬಿಲ್ ರಿಪೋರ್ಟಲ್ಲಿ ಹೋಗುತ್ತಾ? ಇನ್ ಕೇಸ್ ಹೋಗಿಲ್ಲ ಅಂತ ಹೇಳಿದರೆ ಮುಂದೆ ನಿಮ್ಮ ಫ್ಯೂಚರ್ಗೆ ಅದು ಯಾವ ರೀತಿ ತೊಂದರೆ ಆಗುತ್ತೆ? ಸೊ ಇದೊಂದಷ್ಟು ಕ್ವಶನ್ಗಳು ನನಗಿದೆ. ಬಟ್ ಇದ್ರ ಬಗ್ಗೆ ಗೊತ್ತಿಲ್ಲ ಎಷ್ಟು ಜನ ಯೋಚನೆ ಮಾಡಿದ್ರು. ಏನಕ್ಕೆ ಅಂದರೆ ಇವತ್ತು ಬೆಳಗ್ಗೆನೂ ನ್ಯೂಸ್ ಚಾನಲಲ್ಲಿ ಬಂದಿದೆ, ದಾವಣಗೆರೆ ಮೂಲದ ಒಬ್ಬ ವ್ಯಕ್ತಿ ತೊಂಬತ್ತೊಂಬತ್ತು ರೂಪಾಯಿ ಸಿಬಿಲಲ್ಲಿ ತೋರಿಸ್ತಾ ಇದೆ ಅಂತ ಹೇಳಿದರೆ, ಸೊ ನಿಮ್ಮ ಇದಿಷ್ಟು ನಾಳೆ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನೀವು ಎಜುಕೇಷನ್ ಲೋನ್ ಅಂತ ಹೋಗ್ಬೋದು, ಕ್ರಾಪ್ ಲೋನ್ ಅಂತ ಹೋಗ್ಬೋದು, ಅವಾಗ bank ಎಲ್ಲ ನಡೀತಾರೆ. ಏನಕ್ಕೆ ಅಂತೇಳಿ ಒಂದು ಕೋವಿಡ್ ಟೈಮಲ್ಲಿ ಅವರು ಮೂರು ತಿಂಗಳು ಕಟ್ಟಲಿಕ್ಕೆ ಪರ್ಮಿಷನನ್ನು ಕೊಟ್ಟರು, ಅದು ಸಿಬಿಲಲ್ಲಿ ಬರೋದಿಲ್ಲ ಅಂದ್ರೆ ಬಟ್ ಅದು ತುಂಬ ಜನಕ್ಕೆ ಎಫೆಕ್ಟ್ ಆಯಿತು. ಸೊ ದಯವಿಟ್ಟು ಜನರು ಇದ್ರ ಬಗ್ಗೆ ಯೋಚನೆ ಮಾಡಿ, ಸರ್ಕಾರನೂ ಇದ್ರ ಬಗ್ಗೆ ಯೋಚನೆ ಮಾಡಿ. ಇವತ್ತಿಗೆ ನಾವು ಉಳ್ಕೊಳ್ಲಿಕ್ಕೆ ಏನು ಬೇಕೋ ಅದನ್ನು ಮಾಡೋ ಬದಲು ಜನರಿಗೆ ಒಂದು ಒಳ್ಳೆಯ ಸೊಲ್ಯೂಷನ್ ಸಿಗಬೇಕು ಅನ್ನೋದು ಈ ಮೂಲಕ ನಾನು ಸರ್ಕಾರಕ್ಕೂ ಕೇಳ್ಕೊತಾ ಇದ್ದೀನಿ, ಜನರಿಗೂ ಕೇಳ್ಕೊತಾ ಇದ್ದೀನಿ. ನೀವು ಮನವಿ ಮಾಡೋದು ಮಾಡೋ ಮಾಡ್ತಾ ಇದ್ದೀರಾ, ಬಟ್ ಒಂದು ಒಳ್ಳೆ ರೀತಿಯಲ್ಲಿ ಮನವಿನ ಮಾಡಿ. ಇದು ಸಿಬಿಲ್ ಅನ್ನೋದು ಬಂದಿರೋದ್ರಿಂದ ಇವತ್ತಿನ ಮಟ್ಟಿಗೆಲ್ಲ ನಾಳೆ ನಿಮ್ಮ ಮಕ್ಕಳ ಫ್ಯೂಚರ್ಗೂ ಅದು ಹೊಡ್ತಾ ಬೀಳಬಾರ್ದು. ಸೊ ಅದು ಸಿಬಿಲಲ್ಲಿ ರಿಮೂವ್ ಆಗಬೇಕು, ಇಲ್ಲ ಸಿಬಿಲಲ್ಲಿ ಅವರು ಕಟ್ಟಿದ್ದೀವಿ ಅನ್ನೋ ಒಂದು ಎನ್ ಒ ಸಿ ಇರಬೇಕು ನಿಮ್ಮ ಹತ್ರ. ಆ ಥರ ಇದ್ದಾಗ ನಿಮಗೆ ಮುಂದಿನ ಫ್ಯೂಚರ್ಗೆ ಅದು ಹೆಲ್ಪ್ ಆಗುತ್ತೆ. ದಯವಿಟ್ಟು ಯಾರನ್ನು ಈ ಒಂದು ಸಣ್ಣ ಪುಟ್ಟ ಸಾಲಗಳಿಗೆ ಜೀವ ಕಳ್ಕೊಬೇಡಿ. ಜೀವ ತುಂಬ ದೊಡ್ಡದು, ಜೀವನ ತುಂಬ ಚಿಕ್ಕದು. ಅದನ್ನು ಅರ್ಥ ಮಾಡಿಕೊಂಡು ಬದುಕಿ. ನಿಮ್ಮಿಂದ ನಿಮ್ಮ ಮನೆ ನೀವಿಲ್ಲ ಅನ್ನೋದನ್ನು ಇದು ಕೊರಗು ಅವ್ರಿಗಿರಬಾರ್ದು. ಸೊ ಸಾಲ ತೊಗೊಂಡು ದೊಡ್ಡ ದೊಡ್ಡವರನ್ನು ಸಾಲ ಮಾಡಿಕೊಂಡು ಹೋಗಿರೋರು ಇದ್ದಾರೆ, ನಾವೆಲ್ಲ ಚಿಕ್ಕ ಪುಟ್ಟವರು. ಇದನ್ನು ಫೇಸ್ ಮಾಡ್ಬೇಕು. ನಮಗೇನಾಗುತ್ತೆ, ಮರ್ಯಾದೆ ಅನ್ನೋದೊಂದು ದೊಡ್ಡದಾಗುತ್ತೆ, ಬಟ್ ಏನೂ ಆಗೋದಿಲ್ಲ, ಇರಬೇಕು, ಇದ್ದು ಫೇಸ್ ಮಾಡಬೇಕು ನಾವು. microfinance ಸಾಲಕ್ಕೋಸ್ಕರ ದಯವಿಟ್ಟು ಯಾರನ್ನು ನಿಮ್ಮ ಜೀವನ ಕಳ್ಕೋಬೇಡಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ನೋಡಿರೋರು ಆದಷ್ಟು ಶೇರ್ ಮಾಡಿ. ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು, ಒಂದು ರೀತಿಯ ಸಲಹೆಗಳು ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದೀರಾ, ಇಷ್ಟ ಆಯಿತು ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.